ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ KK ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡೆ ಬಿಟ್ನ. ಈ ಕಡೆ ಚಾರು KK ತೊಂದರೆ ಮಾಡ್ತಾನೆ ಅಂತ ಕಂಡು ಹಿಡ್ದೆ ಬಿಟ್ಲ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಆ ಕಡೆ ACP ಬಂದಿದ್ದೆ ರಾಮಾಚಾರಿಗೆ ಎರ್ರಾ ಬಿರ್ರಿ ಚಚ್ತಾರೆ. ಚಚ್ಚಾದ ನಂತರ ಯಾರು ನಿನಗೆ ಫೋನ್ ಕೊಟ್ಟರು, ಯಾಕೆ ಫೋನ್ ಮಾಡಿದೆ ಅಂತ ಎಲ್ಲ ಕೇಳ್ತಿದ್ದಾರೆ. ಎಷ್ಟೇ ಹೊಡೆದ್ರು ಕೂಡ ರಾಮಾಚಾರಿ ಫೋನ್ ಕೊಟ್ಟಿದ್ದು ಯಾರು ಅಂತ ಹೇಳೋದಿಲ್ಲ. ಜೊತೆಗೆ ಯಾರು ಫೋನ್ ಮಾಡಿದೆ, ಹೆಂಡತಿಗೆ ಹೇಗೆ ಫೋನ್ ಮಾಡಿದೆ ನೀನು ಅಂತ ಕೇಳ್ತಿದ್ದಾಗ ಇಲ್ಲಿ ರಾಮಾಚಾರಿಗೆ ಗೊತ್ತಾಗ್ಬಿಡತ್ತೆ. ಇವ್ರಿಗೆ ಗೊತ್ತಿದೆ ನಾನು ರಾಮಾಚಾರಿ ಅಂತ, ಆದರೂ ಕೂಡ ಇವರು ಸುಳ್ಳು ಕೇಸ್ ಹಾಕಿ ನನ್ನನ್ನು KK ಹೆಸರಲ್ಲಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ, ಇದರಿಂದ ಏನೋ ಒಂದು ಷಡ್ಯಂತ್ರ ಇದೆ ಅಂತ. ಅಷ್ಟೆಲ್ಲ ಹೊಡೆದ್ರು ಕೂಡ ಫೈನಲಿ ನೋಡಿ ಸರ್, ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಾನು ರಾಮಾಚಾರಿ KK ಅಲ್ಲ ಅಂತ, ಆದರೂ ಕೂಡ ನೀವು ಬಂದು ನನಗೆ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದೀರಾ, ಆದರೆ ಇದರಿಂದ ಬೇರೆ ಏನೋ ಇದೆ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಹೆಂಡತಿಗೆ ಕಾಲ್ ಮಾಡಿದೆ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ತಿದ್ದಾರೆ. ಈ ಮಾತಿಗೆ ಉತ್ತರ ಇಲ್ಲ. ಈ ಕಡೆ ನಿಮಗೂ ಕೂಡ ಗೊತ್ತಿದೆ ಅಂತದಾಗ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ನೀವು ಸುಳ್ಳು ಕೇಸ್ ಹಾಕಿ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದೀರ, ಆದರೆ ಸತ್ಯ ಧರ್ಮ ನೀತಿ ನ್ಯಾಯಕ್ಕೆ ಖಂಡಿತ ಬೆಲೆ ಸಿಗತ್ತೆ. ಒಂದಿನ ನಾನು ಆಚೆ ಇರ್ತೀನಿ, ಈ ಜಾಗದಲ್ಲಿ ನೀವು ಇರ್ತೀರಾ ಅಂತ ಹೇಳಿ ಚಾಲೆಂಜ್ ಮಾಡ್ತಾ ಇದ್ದೀನಿ. ನೋಡ್ತಾರೆ, ನೀವು ಏನೇ ಮಾಡಿದ್ರು ಕೂಡ ಈ ಜಾಗದಿಂದ ನಾನು ಹೋಗೇ ಹೋಗ್ತೀನಿ, ನೀವು ಈ ಜಾಗಕ್ಕೆ ಬರೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಫೈನಲಿ ACPಗೆ ತಲ್ಲಣ ಗುಟ್ಟಿಸ್ಬಿಡ್ತಾನೆ ಈ ಕಡೆ ರಾಮಾಚಾರಿ. ನಂತರ ಪೊಲೀಸ್ ಅಂತೂ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದೆ, ಅವನಿಗೆ ದುಡ್ಡು ಊಟನೇ ಕೊಡಬಾರ್ದು ಅಂತ ಆರ್ಡರ್ ಮಾಡಿ ಹೋಗ್ತಾರೆ. ನಂತರ ಈ ಕಡೆ ಸಹ ಕೈದಿ ಹೋಗಿ ಊಟ ಮಾಡ್ತಾರೆ. ಊಟ ಕೊಡಲ್ಲ ಅನ್ನೋದು ಗೊತ್ತಾಗ್ತಿದ್ದಾಗೆ ಅವ್ರ ಊಟನೇ ಸ್ವಲ್ಪ ಉಳಿಸ್ಕೊಂಡು ಬಂದು ರಾಮಾಚಾರಿಗೆ ಯಾರಿಗೂ ಕಾಣ್ದಾಗ ಬಂದು ಕೊಡ್ತಾರೆ. ನಿನಗೆ ಊಟ ಕೊಡಬಾರ್ದು ಅಂತ ಆರ್ಡರ್ ಆಗಿದೆ, ಅದಕ್ಕೋಸ್ಕರ ನಂದೇ ಊಟದಲ್ಲಿ ಸ್ವಲ್ಪ ಉಳಿಸ್ಕೊಂಡು ಬಂದು ಕೊಡ್ತಿದ್ದೀನಿ ತಗೋ, ಎಂಜಲು ಬೇಜಾರು ಮಾಡ್ಕೋಬೇಡ. ಆದ್ರೆ ಒಂದು ಮಾತು, ನೀನು ಎಷ್ಟೇ ಹೇಳಿದ್ರು ಕೂಡ ನಾನು ನಿನ್ನ ಮಾತನ್ನು ನಂಬಲಿಲ್ಲ, ಸುಳ್ಳು ಹೇಳ್ತಿರ್ಬೋದು ಅಂತಾನೆ ಅನ್ಕೊಂಡೆ. ನಿನ್ನ ಹೆಂಡತಿ ಜೊತೆ ಮಾತಾಡೋದಾಗ್ಲೂ ಕೂಡ ನನಗೆ ನಿನ್ನ ಮೇಲೆ ನಂಬಿಕೆ ಬರಲಿಲ್ಲ. ಆದ್ರೆ ಪೊಲೀಸ್ ಎಷ್ಟು ಹೊಡೆದ್ರೂ ಕೂಡ ನಿನ್ನ ಮಾತಲ್ಲಿ ಬದಲಾವಣೆ ಆಗಲಿಲ್ಲ. ಜೊತೆಗೆ ನೀನು ಪೊಲೀಸ್ ಜೊತೆ ಆಡಿದ ಮಾತುಗಳು, ಅಷ್ಟು ಅಧಿಕಾರ ಇದ್ರೂ ಕೂಡ ಅಂತ ವ್ಯಕ್ತಿಗೆ ತಲ್ಲಣಗೊಟ್ಟಿಸ್ಬಿಟ್ಟ ಅಲ್ವಾ, ಅಲ್ಲೇ ಗೊತ್ತಾಗೋಯ್ತು ನೀನು ಮಾಡಿದ್ದೆ ಮಾಡೇ ಮಾಡ್ತೀಯ ಅನ್ಕೊಂಡಿದ್ದನ್ನ. ನೀನು ಹೇಳ್ತಿರೋದು ಎಲ್ಲವೂ ನಿಜ, ನೀನು ಸಾಮಾನ್ಯ ಅಲ್ಲ, ನಿನಗೆ ಎಷ್ಟು ಧೈರ್ಯ ಇದೆ ಅಂತ. ಜೊತೆಗೆ ನೀನು ತುಂಬಾನೇ ಒಳ್ಳೆ ಮನ್ಸಿರೋ ಮನುಷ್ಯ. ನಿನಗೆ ಫೋನ್ ಕೊಟ್ಟಿದ್ದು ಯಾರು ಅಂತ ಕೇಳಿದ್ರು ಕೂಡ ಒಂದೇ ಬಾರಿಗೂ ಕೂಡ ನೀನು ನಾನು ಕೊಟ್ಟಿದ್ದು ಅಂತ ಹೇಳಲಿಲ್ಲ. ಅಲ್ಲೇ ಗೊತ್ತಾಗೋಯ್ತು ನೀನೆಂಥ ದೊಡ್ಡ ಮನುಷ್ಯ ಅಂತ. ತಗೋ ಊಟನ, ನನ್ಗೆ ಜಾಸ್ತಿ ಹೊಟ್ಟೆ ಹಸುವಾಗ್ತಿತ್ತು, ಅದಕ್ಕೆ ಸ್ವಲ್ಪ ಜಾಸ್ತಿ ತಿಂದ್ಬಿಟ್ಟೆ. ಎಂಜ್ಲು ಏನೋ ಅನ್ಕೋಬೇಡ ಅಂದಾಗ ಊಟ ಹೊಟ್ಟೆ ತುಂಬುತ್ತೆ, ಅದ್ರ ಬಗ್ಗೆ ಏನು ಅನ್ಕೊಳ್ಳೋದಿದೆ, ನೀವು ಮನ್ಸಲ್ಲಿ ನನಗೆ ತಂದ್ಕೊಡ್ಬೇಕು ಅಂತ ಮನ್ಸು ಮಾಡಿದ್ರಲ್ಲ, ಅಲ್ಲೇ ಗೊತ್ತಾಗತ್ತೆ ನೀವು ಎಂಥ ದೊಡ್ಡ ಮನ್ಸಿರೋ ಮನುಷ್ಯರು ಅಂತ ಅಂತ ಹೇಳ್ತಿದ್ದಾರೆ.
100 ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಇದ್ರು ಪರವಾಗಿಲ್ಲ, ಆದ್ರೂ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ಆ ಸಹ ಕೈದಿ ಕೂಡ ಹೇಳ್ತಾರೆ. ನನ್ನಿಂದ ಏನು ಸಹಾಯ ಆಗುತ್ತೋ ನನ್ನ ಶಕ್ತಿ ಮೀರಿ ಟ್ರೈ ಮಾಡಿ ನಿನಗೆ ಸಹಾಯ ಮಾಡ್ತೀನಿ, ನಾನು ಮಾತು ಕೊಟ್ಮೇಲೆ ಖಂಡಿತ ಮಾತು ತಪ್ಪುನಲ್ಲ ಅಂತ ಹೇಳ್ತಾರೆ. ನಿನ್ನ ಜೊತೆ ನಾನಿದ್ದೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿ ಅನ್ನಪೂರ್ಣೇಶ್ವರಿಗೆ ಕೈ ಮುಗಿದು ಆ ಊಟನ ಮಾಡ್ತಿದ್ದಾನೆ. ನಂತರ ಈ ಕಡೆ ವೈಶಾಖ ಕೇಕೆನ ಯೂಸ್ ಮಾಡಿಕೊಂಡು ತನ್ನ ಕೆಲಸನ ಸಾಧಿಸ್ಕೊಂಡ್ಬಿಡೋಣ ಅಂತ ಯೋಚನೆ ಮಾಡ್ತಿದ್ದಾಳೆ. KK ಹೇಗೂ ರೌಡಿ, ಕೊಲೆ ಮಾಡೋದು ಅವನಿಗೆ ಸುಲಭ, ಜೊತೆಗೆ ಅವನ್ ಕೊಲೆ ಮಾಡಿದ್ರೆ ಅವನ ಮೇಲೆ ಬರುತ್ತೆ, ಮಾವನ ಇವನ್ ಕೈಲೇ ಮುಗಿಸ್ಬಿಟ್ರೆ ನಾನು ಕೂಡ ಬಚಾವಾಗ್ಬಿಡ್ಬೋದು, ನನ್ನ ಮೇಲೆ ಯಾವುದೇ ರೀತಿಯ ಆಪಾದನೆ ಬರೋದಿಲ್ಲ ಅಂತ ನಿರ್ಧಾರ ಮಾಡ್ತಾಳೆ. ನಿರ್ಧಾರ ಮಾಡೇ KK ಹತ್ರ ಹೋಗಿ ನೋಡು, ನೀನು ಈ ಮನೆಯಿಂದ ಮೊದಲು ಹೋಗ್ಬೇಕು, ಅಂದ್ರೆ ಚಾರು ಈ ಮನೆಯಿಂದ ಹೋಗ್ಬೇಕು, ಆ ವಯಸ್ಸಾದ ಮುಕ್ತಕ ಅಂದ್ರೆ ನಮ್ಮ ಮಾವನ್ನ ನೀನು ಸಾಯಿಸ್ಬಿಟ್ರೆ, ಒಮ್ಮೆಲೆ ಆ ಚಾರು ಮೇಲೆ ಆಪಾದನೆ ಹಾಕ್ಬಿಟ್ರೆ ಅವಳು ಈ ಮನೇಲಿ ಒಂದ್ ನಿಮಿಷ ಕೂಡ ಇರಲ್ಲ, ಆಮೇಲೆ ಅವಳು ಹೋಗ್ತಾಳೆ, ನೀನು ಇದರಿಂದ ಬಿಡುಗಡೆ ಆಗ್ಬೋದು ಅಂತದಾಗ ಈ ಕಡೆ KK ಕೂಡ ಯೋಚನೆ ಮಾಡ್ತಾನೆ. ವೈಶಾಖ ಹೇಳಿದ್ದು ನಿಜ ಅಲ್ವಾ, ಆ ವಯಸ್ಸಾದ ವ್ಯಕ್ತಿನ ಸಾಯಿಸ್ಬಿಟ್ರೆ ಏನು ಹೋಗ್ಬಿಡತ್ತೆ, ಆ ಆಪಾದನೆನ ಚಾರು ಮೇಲೆ ಹಾಕಿ ಆರಾಮಾಗಿ ನಾನು ಇಲ್ಲಿಂದ ಆಮೇಲೆ ಮನೆಗೆ ಹೋಗ್ಬಿಡ್ಬೋದು, ಈ ಮನೆಯಿಂದ ತಪ್ಪಿಸ್ಕೋಬಹುದು, ಇದು ಡೀಲ್ ಆಗ್ಬಿಡತ್ತೆ, ಚಾರು ಮನೆಯಿಂದ ಆಚೆ ಹೋಗ್ತಾಳೆ, ಸರಿ ಅದೇ ಸರಿ ಅಂತ ಹೇಳಿ ನಿರ್ಧಾರ ಮಾಡ್ತಾನೆ. ರಾತ್ರಿ ಆಗುತ್ತೆ, ನಾರಾಯಣ ಶಾಸ್ತ್ರಿಗಳು ರೂಮಲ್ಲಿ ಮಲ್ಕೊಂಡಿದ್ದಾರೆ, ಜಾನಕಿ ಅವ್ರು ಕೂಡ ಕೆಳಗಡೆ ಮಲ್ಕೊಂಡಿದ್ದಾರೆ. ಅಲ್ಲಿಗೆ ರಾಮಾಚಾರಿ ಬರ್ತಾನೆ. ಏನದು ಈ ಮನುಷ್ಯನಿಗೆ ಬಾಯಿಗೆ ಉಸಿರು ಕಟ್ಸಿದ್ರೆ ಸಾಕು ಸತ್ತೋಗ್ಬಿಡ್ತಾನೆ ಅಂತ ಅನ್ಕೊಂಡಿದ್ದೆ, ಅಪ್ಪ ಅನ್ನೋದು ಗೊತ್ತಿಲ್ಲ, ತನ್ನ ಮನೆ ಅಮ್ಮ ಅನ್ನೋದು ಗೊತ್ತಿಲ್ಲ, ಫೈನಲಿ ತನ್ನ ತಂದೆಯ ಉಸಿರುಗಟ್ಟಿಸಿ ಸಾಯಿಸೋದಕ್ಕೆ ಮುಂದಾಗ್ತಿದ್ದಾನೆ KK. ಈ ಕಡೆ ಕೈಯಿಂದ ಬಾಯಿನ ಮುಚ್ಚಿ ಉಸಿರುಗಟ್ಟಿಸ್ತಿದ್ದಾನೆ. ತಕ್ಷಣ ನಾರಾಯಣ ಶಾಸ್ತ್ರಿಗಳು ಕಂಡುಬಿಡ್ತಾರೆ, ಏನಿದು ನನ್ನ ಮಗನೇ ನನ್ನ ಸಾಯಿಸೋಕ್ ಬರ್ತದಾನಲ್ಲ ಅಂತ ಶಾಕ್ ಆಗ್ತಿದ್ದಾರೆ. ಫೈನಲಿ ಜೀವ ಉಳಿಸ್ಕೊಳ್ಳೋದಕ್ಕೆ ಒದ್ದಾಡ್ತಿದ್ದಾರೆ. ಫೈನಲಿ ಪಕ್ಕದಲ್ಲಿರೋ ಲೋಟನ ಕೆಳಗಡೆ ದಬ್ಬೆ ಬಿಡ್ತಾರೆ. ತಕ್ಷಣ ಜಾನಕಿ ಅವ್ರಿಗೆ ಎಚ್ಚರ ಆಗತ್ತೆ. ತಕ್ಷಣ ಭಯದಿಂದ ಹಿಂದೆ ಸರ್ದ್ಬಿಡ್ತಾನೆ KK. ಏನಾಗ್ತಿದೆ ನಿಮ್ಗೆ ಅಂತ ಜೋರಾಗಿ ಚೀರಾಟ ಆಗ್ತಿರ್ಬೇಕಿದ್ರೆ ಏನಾಯ್ತು ಅಂತ ಚಾರು ವೈಶಾಖ ಇಬ್ರು ಕೂಡ ರೂಮ್ ಒಳಗಡೆ ಬರ್ತಾರೆ. ಈ ಕಡೆ ಏನಾಗ್ತದೆ, ಉಸಿರು ಯಾಕೆ ಕಟ್ತಿದೆ ಅಂತ ಹೇಳಿ ಕೇಳ್ತಿದ್ದಾರೆ, ನೀರ್ ಕೊಡ್ತಿದ್ದಾರೆ, ಸಮಾಧಾನ ಮಾಡ್ತಿದ್ದಾರೆ. ಉಸಿರಾಡೋದಕ್ಕೆ ಶಾಸ್ತ್ರಿಗಳು ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಅಷ್ಟ್ರಲ್ಲಿ ಈ ಕಡೆ ವೈಶಾಖಂಗ್ ಗೊತ್ತಾಗುತ್ತೆ, ಸಾಯಿಸೋಕೆ ಅಂತ ಬಂದು ಮತ್ತೆ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾನೆ. ಈ ಮನುಷ್ಯ ಏನಾದ್ರೂ ಹಿಡ್ಕೊಟ್ಬಿಟ್ರೆ ಏನಪ್ಪ ಮಾಡೋದು, ನನ್ನ ಕತೆನೂ ಕೂಡ ಮುಗ್ದು ಹೋಗ್ಬಿಡುತ್ತಲ್ಲ, ಏನೋ ಅನ್ಕೊಂಡು ಏನೋ ಮಾಡಿದ್ರೆ ಇನ್ನೇನೋ ಆಗ್ತದೆ ಅಂತ ವೈಶಾಖ ಅನ್ಕೊಂಡು KK ನಾನು ನೋಡ್ತಿದ್ರೆ ಎಲ್ಲಿ ಈ ಮನುಷ್ಯ ನನ್ನ ಹೆಸರು ಹೇಳ್ಬಿಟ್ರೆ ಅಂತ KK ಭಯ ಪಡ್ತಿದ್ದಾನೆ. ಈ ಕಡೆ ಏನಾಯ್ತು ಮಾವ ಅಂತ ಕೇಳ್ತಿದ್ರೆ ರಾಮಾಚಾರಿ ಕಡೆ ಕೈ ತೋರಿಸ್ತಿದ್ದಾರೆ. ಆ ಕಡೆ KK ಹಾಗೆ ವೈಶಾಖ ಇಬ್ರು ಇದ್ದಾರೆ. ನಾರಾಯಣ ಶಾಸ್ತ್ರಿಗಳು ಯಾರಿಗೆ ಬೆರಳು ಮಾಡಿ ತೋರಿಸ್ತಿದ್ದಾರೆ. ಈ ಕಡೆ ಜಾನಕಿ ಹಾಗೆ ಚಾರು ಶಾಕ್ ಆಗ್ತಿದ್ದಾರೆ. ಏನದು ರಾಮಾಚಾರಿ, ನಿನ್ ಕಡೆ ಮಾವ ಯಾಕೆ ಬೆರಳು ಮಾಡಿ ತೋರಿಸ್ತಿದ್ದಾರೆ ಅಂತ. ಫೈನಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಡ್ತಾನೆ KK. ಅಥವಾ ಎಲ್ಲದ್ರ ಬಗ್ಗೆ ಯೋಚನೆ ಮಾಡು ಚಾರು, ಯಾಕೆ ರಾಮಾಚಾರಿ ಜಾಸ್ತಿ ವೈಶಾಖ ಜೊತೆ ಇದ್ದಾನೆ, ಇವ್ನು ನಿಜವಾಗ್ಲೂ KKನಾ? ನಾನು ಅನ್ಕೊಂಡಾಗೆ ಇವನು KK ಅಲ್ವಾ? ಅವತ್ತು ಮೇಡಮ್ ಅಂತ ಹೇಳುದು ರಾಮಾಚಾರಿ ಮಾತ್ರ, ಹಾಗಿದ್ರೆ ನನ್ಗೆ ಅವತ್ತು ಕಾಲ್ ಮಾಡಿದ್ದು ರಾಮಾಚಾರಿನೇನಾ ಅಂತ ಹೇಳಿ ಮತ್ತೆ ಆ ಕಾಲ್ಗೆ ಟ್ರೈ ಮಾಡ್ತಾಳ. ಆಗ ಅವಳಿಗೆ ಬ್ಲಾಕ್ ಆಗಿರೋ ವಿಷಯ ಗೊತ್ತಾಗುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.